Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತಂದ್ರೆ ವೆಜ್ ಹಕ್ಕ ನೂಡಲ್ಸ್ ರೀ. ಸೇಮ್ ಟು ಸೇಮ್ ರೆಸ್ಟೋರೆಂಟ್ ಟೈಪನೇ ಇರುತ್ತಿದೆ ನೋಡಿರಿ. ಈ ಟೈಪ ಒಂದು ಪಾಕೆಟ್ ವೆಜ್ ಹಕ್ಕ ನೂಡಲ್ಸ್ ತೊಗೊಂಡೀನಿ ನಾನು. ಸೂಪರ್ ಅಂದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ ರೀ. ಒಂದು ಒಂದು ಸಲ ಖಂಡಿತ ನೀವು ಟ್ರೈ ಮಾಡಿ ನೋಡಿರಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸದಾಗಿ ಯಾರ್ಯಾರು ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ. ನೋಡಿರಿ, ಅದು ಪಾಕೆಟ ಫಸ್ಟ್ ಈ ಟೈಪ ಕುದಿಸ್ಕೋಬೇಕ್ರಿ. ಒಂದು ಐದರಿಂದ ಏಳು ನಿಮಿಷ ಬೇಯಿಸ್ಕೊಂಡ್ರೆ ಆಯ್ತು. ಓಕೆ, ಈಗ ನಾನು ಒಂದು ಈ ಟೈಪ ಸಾಣ್ಗಿ ಒಳಗೆ ಅದನ್ನು ಬಸ್ದಿಟ್ಕೊಂಡೇನಿ ರೀ. ಶಾವ್ಗೆ ಹೆಂಗೆ ನೀವು ಬ ಸಪ್ಪ ಸಪ್ಪಂದೆಲ್ಲ ನೀರು ತೆಗಿಬೇಕು, ಅದ್ರೊಳಗೆ ಹಾಕಿಟ್ರೆ ಅದು ನೀರು ಚೆನ್ನತೈತ್ರಿ, ಕೆಳಗೆಲ್ಲ ಬೀಳ್ತಾವೆ ನೀರು. ಈ ಟೈಪ್ ಆಮೇಲೆ ಡ್ರೈ ಆಗಿಬಿಡ್ಬೇಕ್ರಿ, ಸ್ವಲ್ಪ ಆರ್ಬೇಕದು. ಆರಿದ ಮೇಲೆ ಉದುರಾಗೆ ಬರ್ತದೆ. ಒಂದು ಐದರಿಂದ ಏಳು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇದಕ್ಕೆ ಒಗ್ಗರ್ಣೆಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಕ್ಯಾಪ್ಸಿಕಮ್ಮ, ಈರುಳ್ಳಿ ತೊಗೊಂಡೀನಿ. ನಿಮ್ಗಿನ್ನೂ ಎಕ್ಸ್ಟ್ರಾ ಏನರ ವೆಜಿಟೇಬಲ್ಸ್ ಬೇಕಂದ್ರೆ ಹಾಕೋಬೋದು ನೀವು, ಬೀನ್ಸ್, ಕ್ಯಾರೆಟ್ ಈ ಟೈಪ. ನಾ ಏನೂ ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ ಅಷ್ಟು. ಈಗ ಫಸ್ಟಿಗೆ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡೇನಿ ರೀ. ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಸ್ವಲ್ಪ ಜೀರಿಗೆ, ಸಾಸಿವೆ ಚಟಪಟ ಸಿಡ್ಯಾಕತ್ವಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಓಕೆ, ಈಗ ಕ್ಯಾಪ್ಸಿಕಮ್ ಅಂದರೆ ದಪ್ಪ ಮೆಣಸಿನ್ಕಾಯಿ. ಓಕೆ, ಈಗ ಇವನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಒಂದು ಎರಡು ನಿಮಿಷ ಆಗಲಿ. ಆಮೇಲೆ ಆಮೇಲೆ ದೊಡ್ಡ ಸೈಜ್ದು ಈರುಳ್ಳಿ ಹೆರ್ಚಿಟ್ಕೊಂಡೇನಿ ರೀ ನಾ ಇಲ್ಲಿ ಒಂದು. ನೀವು ಸಣ್ಣದಿದ್ರೆ ಎರಡು ಹೆರ್ಚಿಟ್ಕೋಬೋದು, ಒಂಚೂರು ಈರುಳ್ಳಿ ಜಾಸ್ತಿನೇ ಇರ್ಬೇಕು ಇದಕ್ಕೆ. ಆಮೇಲೆ ಈಗ ನೋಡಿರಿ, ಫ್ಲೇಮು ಸ್ವಲ್ಪ ಜಾಸ್ತಿ ಇಟ್ಕೋರಿ ನೀವು. ಇಟ್ಕೊಂಡು ಇವನ್ನೆಲ್ಲ ಫ್ರೈ ಮಾಡ್ಕೋರಿ. ಇವು ಪೂರ್ತಿ ಮೆತ್ತ ಮೆತ್ತಗೆ ಆಗೋ ತನಕ ಬಿಡಬಾರ್ದ್ರಿ, ಸ್ವಲ್ಪ ಅಷ್ಟೇ ಕ್ರಂಚಿ ಕ್ರಂಚಿ ಆಗಿದ್ರೆ ಟೇಸ್ಟ್ ಬರ್ತಾವೆ. ಒಂದು ಎರಡು ನಿಮಿಷ ರೋಸ್ಟ್ ಮಾಡಿಕೊಂಡ್ರೆ ಸಾಕಷ್ಟು. ಈಗ ಕರಿಬೇವು ಸೊಪ್ಪು, ನಾನು ಫಸ್ಟಿಗೆ ಕರಿಬೇವು ಸೊಪ್ಪು ಹಾಕ್ಕೊಂಡ್ರೆ ಅದು ಒಂಥರ ಎಲ್ಲ ಒಣಗೋದಂಗೆ ಆಗ್ಬಿಡ್ತೈತೆ. ಅದಕ್ಕೆ ಮಧ್ಯದಲ್ಲಿ ಹಾಕೋತೀನಿ ಈರುಳ್ಳಿ ಒಂಚೂರು ಫ್ರೈ ಆದಮೇಲೆ. ಓಕೆ, ಈಗ ಒಂದು ಸ್ವಲ್ಪ ಮಸಾಲೆ ಆ್ಯಡ್ ಮಾಡತ್ತೀನಿ. ಗರಂ ಮಸಾಲ ಒಂದು ಸ್ಪೂನಷ್ಟು, ಕೊತ್ತಂಬರಿ ಪುಡಿ, ಕೊರಿಯಂಡರ್ ಪೌಡರ್ ಇದ್ದರೆ ಅದು ಒಂದು ಸ್ಪೂನು, ಆಮೇಲೆ ಚಾಟ್ ಮಸಾಲ ಒಂದು ಅರ್ಧ ಸ್ಪೂನಷ್ಟು. ಓಕೆ, ಈಗ ಸೋಯಾ ಜ್ಯೂಸ್, ಇದು ಚೈನೀಸ್ ಜ್ಯೂಸ್ ರೀತಿ ಸಿಗ್ತದೆ. ಇದು ಹಾಕ್ತಾಯಿದ್ರೆ ಚೈನೀಸ್ ಐಟಮ್ಸ್ ಅಷ್ಟು ಟೇಸ್ಟಿಯಾಗಿ ಬರೋಂಗಿಲ್ಲ. ಓಕೆ, ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕಷ್ಟು ನೋಡಿ ಹಾಕೋರಿ. ಒಂಚೂರು ಸಕ್ಕರೆ ರೀ. ಈಗ ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಸೋಯಾ ಜ್ಯೂಸ್ ಹಾಕೋದ್ರಿಂದ ಹುಳಿ ಅಂಶ ಇರುತ್ತೆ ರೀ, ಅದು ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದು ಇಲ್ಲಾಂದರೆ ನೀವು ಹುಣಸೆ ಹುಳಿ ಬೇಕಾದ್ರೆ ಹಾಕೋಬೋದು. ಓಕೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳತ್ತೀನಿ ರೀ. ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಇರ್ಬೇಕು ಇದಕ್ಕೆ. ಆಮೇಲೆ ಒಂದು ಸ್ವಲ್ಪ ಹಾಕೋತೀನಿ ನಾನು, ಈಗ ಸ್ವಲ್ಪ ಹಾಕೀನಿ. ಓಕೆ, ಇದು ಫೈನಲ್ ಈಗ ಆಗೈತ್ರಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಯಾರ್ಯಾರೆಲ್ಲ ಹೊಸದಾಗಿ ನೋಡತ್ತಿರಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ. ಓಕೆ, ಈಗ ನೋಡಿರಿ, ಅವು ಮ್ಯಾ ಇದು ನೂಡಲ್ಸ್ ಏನು ಮಾಡಿ ಇಟ್ಕೊಂಡಿರ್ತೀವಲ್ಲ ಆಗಲೇ ಬೇಯಿಸಿ, ಅವು ಸ್ವಲ್ಪ ತಣ್ಣಗಾಗ್ಬೇಕು ರೀ, ಆರ್ಬೇಕು. ಆರಿದ ಮೇಲೆ ಈ ಟೈಪ್ ಹಾಕ್ಕೊಂಡಾಗ ಮಿಕ್ಸ್ ಮಾಡ್ಕೋರಿ. ಯಾಕಂದ್ರೆ ಬಿಸಿ ಇತ್ತಂದ್ರೆ ಅದು ಮೆತ್ತ ಮೆತ್ತಾಗಿ ಕಟ್ ಆಗು ಕಟ್ ಆಗ್ಬಿಡ್ತೈತೆ ರೀ ಈ ಟೈಪ್ ಮಿಕ್ಸ್ ಮಾಡೋ ಮುಂದೆ. ಆಮೇಲೆ ಉದುರಾಗಿ ಬರಂಗಿಲ್ಲ ನಿಮ್ಗೆ. ಸೊ ಅದಕ್ಕೆ ಸ್ವಲ್ಪ ಆರಿದ ಮೇಲೆ ಇದು ಅಂದರೂ ಇನ್ನೂ ಒಂಚೂರು ಬಿಸಿನೇ ಐತಿ. ನಾ ವೀಡಿಯೋ ಮಾಡೋ ಸಂಬಂಧ ಹಂಗೆ ತೋರ್ಸಾತೀನಿ ನಿಮ್ಗೆ. ಓಕೆ, ಈ ಟೈಪ್ ಬರಂಗಿಲ್ಲ ಅದು ಆರಿದ ಮೇಲೆ ಆದರೆ ಇನ್ನೂ ಉದುರಾಗಿ ಬರ್ತೈತಿ. ಇದು ಆರಿದ ಮೇಲೆ ಉದುರ ಆಗತ್ತೆ ರೀ, ತೋರಿಸ್ತೀನಿ ನಾನು ನಿಮ್ಗೆ ಆಮೇಲೆ ಹೆಂಗೆ ಬಂತಂತ. ಓಕೆ, ಈಗ ಚೆನ್ನಾಗೆಲ್ಲ ಮಸಾಲೆ ಹೊಂದ್ಕೊಳ್ಳೋ ಟೈಪ ಮಿಕ್ಸ್ ಮಾಡ್ಕೊರಿ. ಈಗ ಹೊರಗಡೆ ಎಲ್ಲ ಹೋಗಿ ತಿನ್ನೋದಕ್ಕಿಂತ ಮನ್ಯಾಗ ತಂದು ಈ ಟೈಪ್ ಮಾಡ್ಕೊಂಡು ತಿಂದ್ರೆ ನಮಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಆಮೇಲೆ ಎಲ್ರಿಗೂ ಖುಷಿ ಆಗುತ್ತೆ. ಖಂಡಿತ ಮನ್ಯಾಗ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ಆಗೈತಿದು ಈಗ ಆಲ್ಮೋಸ್ಟ್. ಇನ್ನೊಂದು ಚೂರು ಮಿಕ್ಸ್ ಮಾಡ್ಕೊಂಡ್ರೆ ಮುಗೀತು. ಇದು ಒಂದು ಸ್ವಲ್ಪ ಬಿಸಿ ಇರೋದ್ರಿಂದ ಈ ಟೈಪ್ ಆಗೈತಿ. ಆರಿದ ಮೇಲೆ ಎಷ್ಟು ಚೆನ್ನಾಗಿ ಬರುತ್ತಂತ ತೋರಿಸ್ತೀನಿ ತಡ್ರಿ ನಾನು ನಿಮ್ಗೆ ವೇಟ್. ಓಕೆ, ಈಗ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೀನಿ, ಮತ್ತೆ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ. ಓಕೆ, ಈಗ ಇದು ಆರೈತೆ ನೋಡಿರಿ ಆಲ್ಮೋಸ್ಟ್. ಆಗಲೇ ಫಸ್ಟಿಗೆ ನೋಡ್ತಿರ್ಬೋದು ನೀವು ಎಷ್ಟು ಮೆತ್ತ ಮೆತ್ತ ಅನ್ನಿಸ್ತಿತ್ತಲ್ಲ, ಈಗ ನೋಡಿರಿ ಎಷ್ಟು ಉದುರಾಗಿ ಬಂದೈತಿ. ಓಕೆ, ನೋಡ್ತಿರ್ಬೋದು ನೀವು ಎಷ್ಟು ಉದುರಾಗಿ ಬರತೈತೆ ಅಂತೇಳಿ. ಆಮೇಲೆ ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ ರೀ. ಒಂದು ಸಲ ಮಾಡಿ ನೋಡಿರಿ ನೀವು, ಇನ್ನು ಮತ್ತೆ ಮತ್ತೆ ತಿನ್ಬೇಕು ಅನ್ಸುತ್ತೆ ನಿಮ್ಗೆ. Thank you for watching.